ಅಲ್ಲಿ ಸೇರಿರೋ ಎಲ್ಲರಿಗೂ ನನ್ನ ವೆರಿ ಬಿಗ್ ಹಲೋ ಆ್ಯಂಡ್ ಗುಡ್ ಈವ್ನಿಂಗ್ ಮರ್ಯಾದೆ ಪ್ರಶ್ನೆ ನನಗೆ ಐ ಥಿಂಕ್ ನನಗೆ ಟ್ರೇಲರ್ ಇಷ್ಟ ಆಯಿತು ಎಡಿಟಿಂಗ್ ಪ್ಯಾಟರ್ನ್ ಇಷ್ಟ ಆಯಿತು ಆ ಅಲ್ಲಿ ಮಾಡಿರೋ ರೀತಿ ಇಷ್ಟ ಆಯಿತು ಕಾಸ್ಟಿಂಗ್ ಇಷ್ಟ ಆಯಿತು ಮ್ಯೂಸಿಕ್ ಇಷ್ಟ ಆಯಿತು ಡಿ ಒ ಪಿ ವರ್ಕ್ ಇಷ್ಟ ಆಯಿತು ಪ್ರತಿಯೊಬ್ಬರು ಕಲಾವಿದರದ್ದು ನಾನು ನೋಡಿದ ನೋಡಿರೋ ಪೋರ್ಷನಲ್ಲಿ ಅವ್ರು ಮಾಡಿರೋ ಅಂಥ ಪರ್ಫಾರ್ಮೆನ್ಸಸ್ ಇಷ್ಟ ಆಯಿತು ಪ್ರತಿಯೊಬ್ಬರು ಅವ್ರವ್ರ ಕ್ಯಾರೆಕ್ಟರ್ ಇದ್ದಾರೆ ಅಂತ ಅನ್ನಿಸ್ತು ಆ ವಿಷಲ್ ಆಲ್ ದಿ ವೆರಿ ಬೆಸ್ಟ್ ಕಾಸ್ಟಿಂಗ್ ಬಗ್ಗೆ ಹೇಳಬೇಕು ಅಂದರೆ ಸುನಿಲ್ ರಾವ್ ನನ್ನ ಬಹಳ ವರ್ಷದ ಪರಿಚಯ ಭಾಳ ಒಂದು ಮುದ್ದು ಒಂದು ಕ್ಯೂಟ್ ಇನ್ನೋಸೆಂಟ್ ಕ್ಯಾರೆಕ್ಟರ್ ಮಾಡಿದ್ದಾರೆ ಅಂತ ಅನ್ಸುತ್ತೆ ವಿಚ್ ರಿಯಲ್ ಲೈಫಲ್ಲಿ ಅವರಿಲ್ಲ ಭಾಳ ನಟೋರಿಯಸ್ ಅವರು ಆ್ಯಂಡ್ ಇಟ್ಸ್ ಆಲ್ವೇಸ್ ನೈಸ್ ಟು ಸಿ ಯು ಆನ್ ಸ್ಕ್ರೀನ್ ಸುನಿಲ್ ನೀವು ನನಗೆ ಗೊತ್ತಿರೋ ಹಾಗೆ ಒನ್ ಆಫ್ ದಿ ಮೋಸ್ಟ್ ವರ್ಸಟೈಲ್ ಬಬ್ಲಿ ಆ್ಯಂಡ್ ಎನರ್ಜೆಟಿಕ್ ಆ್ಯಕ್ಟರ್ಸ್ ಇನ್ನಷ್ಟು ಒಳ್ಳೊಳ್ಳೆ ಸಿನಿಮಾಗಳನ್ನೇ ಮಾಡಿ ಆ್ಯಂಡ್ ರಾಕೇಶ್ ಆ್ಯಂಡ್ ಶೈನ್ ರಾಕೇಶ್ ಅಡಿಗೆ ಅವ್ರ ಮುಖ ಒಂದು ಸುಮ್ಮನೆ ಇದ್ರೇ ಒಂದು ಪರ್ಫಾಮೆನ್ಸ್ ಬರುತ್ತಾ ಇರುತ್ತೆ ಅವ್ರ ಮುಖದ ಒಂದು ಸೀರಿಯಸ್ನೆಸ್ ಆ್ಯಂಡ್ ಐ ಥಿಂಕ್ ಇಸ್ ಅ ವೆರಿ ಗುಡ್ ಕಾಸ್ಟಿಂಗ್ ಹಿಯರ್ ಐ ಆಲ್ವೇಸ್ ಬಿಲೀವ್ ದಟ್ ಅವರು ಒಂದು ಒಳ್ಳೆ ಪ್ರತಿಭೆ ಅಂದ್ಬಿಟ್ಟು ಅದಕ್ಕೊಂದು ಒಳ್ಳೆ ಅವಕಾಶ ಸಿಕ್ಕಿದೆ ಅಂತ ನಾನು ಅನ್ಕೋತೀನಿ ರಾಕೇಶ್ ಆ ವಿಷ್ಯು ಆಲ್ ದಿ ವೆರಿ ಬೆಸ್ಟ್ ಮೈ ಬ್ರದರ್ ಐ ಶೈನ್ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ ಆ್ಯಂಡ್ ಅಫ್ಕೋರ್ಸ್ ಯು ಆರ್ ಅ ಗ್ರೇಟ್ ಟ್ಯಾಲೆಂಟ್ ಐ ವಿಶ್ ಯು ಆಲ್ ದಿ ವೆರಿ ಬೆಸ್ಟ್ ಇನ್ನಷ್ಟು ದೊಡ್ಡ ದೊಡ್ಡ ಸಿನಿಮಾಗಳು ಮಾಡಿ ಆ್ಯಂಡ್ ಇನ್ನು ಭಾಳ ಉನ್ನತ ಮಟ್ಟಕ್ಕೆ ತಾವು ಹೋಗ್ಬೇಕು ಅಲ್ಲಿಗೆ ಹೋಗಿ ಅಂತ ಹೇಳ್ತಾ ಡಿರೆಕ್ಟರ್ ಐ ಥಿಂಕ್ ಇಸ್ ಡನ್ ಅ ಗ್ರೇಟ್ ಜಾಬ್ ಆ್ಯಂಡ್ ಆರ್ ಜೆ ಪ್ರದೀಪ ಅವರು ನನಗೆ ಬಹಳ ಪರಿಚಯ ಅವ್ರದೇ ಕತೆ ಅಂತ ಹೇಳಿದ್ರು ಆ ನಿರ್ ನಿರ್ಮಾಣ ಕೂಡ ಸೈ ವಿಶ್ಯೂ ಆಲ್ ದ ವೆರಿ ಬೆಸ್ ಸರ್ ಆ್ಯಂಡ್ ಐ ಥಿಂಕ್ ಯು ಡನ್ ಅ ಗ್ರೇಟ್ ಜಾಬ್ ವಿತ್ ದಿಸ್ ಹೋಲ್ ಕಾಸ್ಟಿಂಗ್ ಇನ್ ದ ಪ್ರೊಡಕ್ಷನ್ ಮರ್ಯಾದೆ ಪ್ರಶ್ನೆ ಒಂದು ಹೋಲ್ ನನಗೆ ಕಾನ್ಸೆಪ್ಟ್ ಕೂಡ ಇಷ್ಟ ಆಯಿತು ಟ್ರೈಲರಲ್ಲಿ ಒಂದು ವಿಭಿನ್ನತೆ ಇದೆ ಆ್ಯಂಡ್ ಒಂದು ಒಂದು ಖುಷಿಯಾಗಿದೆ ಈ ಟ್ರೈಲರಲ್ಲಿ ಏನು ಹೇಳೋಕ್ಕೆ ಹೊರಟಿದ್ದೀರಾ ಅಂತ ತುಂಬ ಚೆನ್ನಾಗಿ ಹೇಳಿದ್ದಾರೆ ಟ್ರೈಲರಲ್ಲಿ ಸೊ ದೆರ್ ಇಸ್ ನಥಿಂಗ್ ಹಿಡನ್ ಸೊ ನನಗೆ ಅದು ಇಷ್ಟ ಆಯಿತು ಆ್ಯಂಡ್ ಪ್ರಿಪೇರಿಂಗ್ ದ ಆಡಿಯನ್ಸ್ ಫಾರ್ ಏನು ಕತೆ ಹೇಳಕ್ಕೆ ಹೊರಟಿದ್ದೀರಿ ಅದು ನನಗೆ ತುಂಬ ಇಷ್ಟ ಆಯಿತು ಆ ವಿಷಯ ಆಲ್ ದ ವೆರಿ ಬೆಸ್ಟ್ ಆ್ಯಂಡ್ ನಿಮ್ಮ ಎಂಟಾರ್ ಟೀಮಿಗೆ ಆ್ಯಂಡ್ ಟ್ರೈಲರ್ ತೋರಿಸಿಕೆ ತೋರಿಸಿದ್ದಕ್ಕೆ ಥ್ಯಾಂಕ್ ಯು ಅಂತ ಹೇಳ್ತಾ ಈ ಬಜೆಟ್ಸಲ್ಲಿ ಇತ್ತೀಚೆಗೆ ತಾವು ಇರೋ ಸಿನಿಮಾಗಳು ಪ್ರತಿಯೊಬ್ಬರೂ ಇದರಲ್ಲಿ ತೆಗಿತಾರೋ ರೀತಿ ಎಡಿಟ್ ಮಾಡ್ತಾರೋ ರೀತಿ ಐ ಥಿಂಕ್ ನಾವುಗಳು ಕೂಡ ಅದರಲ್ಲಿ ತುಂಬ ಕಲಿಯೋದಿದೆ and i'm very proud of the way karana industry is shaping and amishita so rosa nirdeshakaru nirmapakaru music directors kalavidaru i wish you all the very best mariyade prashneya cinema adashtu duddha yashasuni meellargu sigli anta helta thank you and have a great evening